ಬೆಂಗಳೂರಿಗೆ ಇದು the original ಆಭರಣ ಅನ್ನೋದನ್ನು ನಮ್ಮ ಜಯನಗರಲ್ಲಿ ಬಂದಿರೋದು, ಆ, ಇವತ್ತು ಲಾಂಚ್ ಆಗಿರೋದು, ನಾನು ಅದರ ಭಾಗಿಯಾಗಿರೋದು ತುಂಬ ಖುಷಿಯ ವಿಚಾರ. ಆ, ಆಭರಣ ಆಗಿರ್ಬೋದು, ಅದರಲ್ಲಿ ಸಿಲ್ವರು, ಗೋಲ್ಡು, ಪ್ಲ್ಯಾಟಿನಮು, ಡೈಮಂಡು ಎಲ್ರಿಗೂ ಇಷ್ಟವಾಗುವಂಥದ್ದೇ. ಅದು ಈಗ ಹಬ್ಬಗಳ ಸುರಿಮಳೆ ಇದೆ, ಹಬ್ಬಗಳು ಶುರು ಆಗ್ತಿದೆ. ಸೊ ಇಂಥ ಒಂದು ಸಮಯದಲ್ಲಿ ನಮ್ಮ ಬೆಂಗಳೂರಲ್ಲಿ ಈ the original ಆಭರಣ ಇವರ ಇಪ್ಪತ್ತನೇ ಮಳಿಗೆಗೆ ಲಾಂಚಿನಲ್ಲಿ ನಾನಿದ್ದೀನಿ. ನಮ್ಮ ಈ ಆಭರಣ ಶೋರೂಮ್ಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಆಭರಣ ಅಂದ ತಕ್ಷಣ ಕುಸುರಿ ಕೆಲಸ, ಅದು ಸುಮ್ಮನೆ ದೊಡ್ಡದು ಚಿಕ್ಕದು ಅಂತ ಅಲ್ಲ. ಅದರಲ್ಲಿ ಎಷ್ಟೇ ಚಿಕ್ಕದಿದ್ರೂ ಆ ಕುಸುರಿ ಕೆಲಸ ಏನಿದೆಲ್ಲ ಅದು ನನಗೆ I think antique ಜ್ಯುವೆಲ್ರಿಲಿ ತುಂಬ ಚೆನ್ನಾಗಿದೆ ಇವ್ರದ್ದು. ನನಗದು ಬಹಳ ಇಷ್ಟ ಆಯಿತು. ಇವನ್ ನನಗೆ ಅದು ಹಾಕ್ಕೊಂಡಿರೋದು ಕೂಡ ಅವ್ರದ್ದೇ. ನನಗೆ ಅಂದರೆ ಕುಸುರಿ ಕೆಲಸ ಇದಾಗಲಿ ಇದಾಗಲಿ ಎಲ್ಲ ಇಟ್ಸ್ ಉಡುಪಿಯಿಂದ ಅಂತಂದು ಹೇಳ್ತಾರಲ್ಲ, ಅದು ನೋಡಿದ ತಕ್ಷಣ ನನಗೆ ಉಡುಪಿ ನೆನಪು, ಉಡುಪಿಯ ಕಲ್ಚರ್ ಕೂಡ ಈ ಆಭರಣದಲ್ಲಿ ಇದೆ ಅಂತ ನನಗೆ ಅನ್ನಿಸ್ತದೆ. ಬೆಂಗಳೂರಿಗೆ ಒಂದು ಒರಿಜಿನಲ್ ಆಭರಣ ಸಿಕ್ಕಿದೆ. ಅದನ್ನು ಬೆಂಗಳೂರಿನ ಜನತೆ ಅದನ್ನು, because it is a very trustworthy brand. ಹಾಗಾಗಿ ಮುಂದಿನ ನಮ್ಮ ಶುಭ ಸಮಾರಂಭಗಳಿಗೆ, ನಮ್ಮ ಹಬ್ಬಗಳಿಗೆ ಇದನ್ನು ನಾವು ಧರಿಸಿ ಇನ್ನಷ್ಟು ನಮ್ಮ ಬ್ಯೂಟಿಯನ್ನು ಎನ್ಹಾನ್ಸ್ ಮಾಡ್ಕೊಳ್ಳೋಣ ಅಂತ ನಾನು ಆಶಿಸ್ತೀನಿ.